Aadhaar card ಬಳಕೆ ಮತ್ತು ದೃಢೀಕರಣ ಇಂದು ದೇಶದಲ್ಲಿ ವಿವಿಧ ಸಂದರ್ಭದಲ್ಲಿ ಅಗತ್ಯವಾಗಿ ಬೇಕಾಗತ್ತೆ. ಆಧಾರ್ ಕಾರ್ಡ್ ಕುರಿತು ಸರ್ಕಾರ ವಿವಿಧ ಸಂದರ್ಭದಲ್ಲಿ ಮಾಧ್ಯಮದಲ್ಲಿ ಪ್ರಕಟಣೆ ನೀಡುವ ಮೂಲಕ ಜನರಿಗೆ ಆಧಾರ್ ಸೇರ್ಪಡೆ, ತಿದ್ದುಪಡಿ, ಇತರ ಅಗತ್ಯತೆಗಳ ಕುರಿತು ಮನವಿ ಮಾಡುತ್ತೆ. ಜನರು ಆಧಾರ್ ಕುರಿತು ಯಾವುದೇ ಸಮಸ್ಯೆ ಇದ್ರೆ ಸುಲಭದಲ್ಲಿ ಆಧಾರ್ ಕೇಂದ್ರ ಮತ್ತು ವೆಬ್ಸೈಟ್ ಮೂಲಕ ಸುಲಭದಲ್ಲಿ ಪರಿಹರಿಸಿಕೊಳ್ಬಹುದು. ಇಂದು ಆಧಾರ್ ಕಾರ್ಡ್ ಭಾರತದಲ್ಲಿ ಮುಖ್ಯ ದಾಖಲೆಯಾಗಿದೆ. ಹೆಚ್ಚಿನ ಸಂದರ್ಭದಲ್ಲಿ ದಾಖಲೆ ನೀಡುವಾಗ ಅದರಲ್ಲಿ ಆಧಾರ್ ಬೇಕೇ ಬೇಕು. ನಮ್ಮ ಗುರುತನ್ನ ತಿಳಿಸಲು ಇದು ಮುಖ್ಯವಾದ ದಾಖಲೆಯಾಗಿದೆ. ಆದ್ರೆ ನೀಲಿ ಆಧಾರ್ ಕಾರ್ಡ್ ಬಗ್ಗೆ ನೀವು ಎಂದಾದ್ರೂ ಕೇಳಿದ್ದೀರಾ ಅಥವಾ ಓದಿದ್ದೀರಾ? ನೀಲಿ ಆಧಾರ್ ಕಾರ್ಡ್ ಸಾಮಾನ್ಯ ಆಧಾರ್ ಕಾರ್ಡ್ಗಿಂತ ಹೇಗೆ ಭಿನ್ನವಾಗಿದೆ ಎಂಬಂತಹ ಹಲವು ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಉದ್ಭವಿಸಬಹುದು. ಇದಲ್ಲದೆ ನೀಲಿ ಆಧಾರ್ ಕಾರ್ಡ್ ಎಂದ್ರೇನು ಮತ್ತು ಪ್ರತಿಯೊಬ್ಬರೂ ನೀಲಿ ಆಧಾರ್ ಕಾರ್ಡ್ ಮಾಡಬಹುದೇ ಅಥವಾ ಇಲ್ವಾ ಎಂಬ ಪ್ರಶ್ನೆ ನಿಮಗೂ ಮೂಡಬಹುದು. ಸಾಮಾನ್ಯ ಆಧಾರ್ ಕಾರ್ಡ್ನಲ್ಲಿ ಬಯೋಮೆಟ್ರಿಕ್ ಡೇಟಾಕ್ಕಾಗಿ ಫಿಂಗರ್ ಪ್ರಿಂಟ್ ಮತ್ತು ಕಣ್ಣುಗಳನ್ನ ಸ್ಕ್ಯಾನ್ ಮಾಡಲಾಗತ್ತೆ. ಆದ್ರೆ Blue Aadhaar Card ಗೆ ಬಯೋಮೆಟ್ರಿಕ್ ಅಗತ್ಯವಿಲ್ಲ. ಹಾಗಾದ್ರೆ Blue Aadhaar Card ಅಂದ್ರೆ ಏನು? ನೀಲಿ ಆಧಾರ್ ಕಾರ್ಡ್ ಅಥವಾ ಬಾಲ್ ಆಧಾರ್ ಕಾರ್ಡ್ ಅನ್ನ ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ನೀಡಲಾಗುತ್ತೆ. ಅಂದ್ರೆ ಎಲ್ಲರೂ ನೀಲಿ ಆಧಾರ್ ಕಾರ್ಡ್ ಪಡೆಯಲು ಸಾಧ್ಯವಿಲ್ಲ. ಚಿಕ್ಕ ಮಗುವಿನ ಬೆರಳಚ್ಚು ಅಥವಾ ಕಣ್ಣಿನ ಸ್ಕ್ಯಾನ್ ತೆಗೆದುಕೊಳ್ಳುವುದು ಸುಲಭವಲ್ಲ. ಅದಕ್ಕಾಗಿಯೇ ಮಗುವಿನ ಬಯೋಮೆಟ್ರಿಕ್ ಡೇಟಾವನ್ನ ಬಾಲ್ ಆಧಾರ್ ಕಾರ್ಡ್ ಅಥವಾ ಬ್ಲೂ ಆಧಾರ್ಗೆ ತೆಗೆದುಕೊಳ್ಳೋದಿಲ್ಲ. ಮಗುವಿನ ಪೋಷಕರು ಜನನ ಪ್ರಮಾಣ ಪತ್ರ ಅಥವಾ ಆಸ್ಪತ್ರೆಯ ಡಿಸ್ಚಾರ್ಜ್ ಸ್ಲಿಪ್ ಮೂಲಕ ನವಜಾತ ಶಿಶುವಿಗೆ ಬಾಲ್ ಆಧಾರ್ಗೆ ಅರ್ಜಿ ಸಲ್ಲಿಸಬಹುದು. ಇಷ್ಟು ಮಾತ್ರವಲ್ಲದೆ ಮಕ್ಕಳ ಶಾಲಾ ಐಡಿಯನ್ನ ಮಕ್ಕಳ ಆಧಾರ್ ಕಾರ್ಡ್ಗೂ ಬಳಸಬಹುದು. ಬ್ಲೂ ಆಧಾರ್ಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸೋದು ಹೇಗೆ ಅಂದ್ರೆ, ಮೊದಲನೆಯದಾಗಿ ನೀವು ಯುಐಡಿಐನ ಅಧಿಕೃತ ವೆಬ್ಸೈಟ್ಗೆ ಹೋಗಬೇಕು. ನಂತರ ನೀವು ನಿಮ್ಮ ಮನೆಯ ಹತ್ತಿರದ ಆಧಾರ್ ಕೇಂದ್ರದಲ್ಲಿ ಆಧಾರ್ ಕಾರ್ಡ್ ನೋಂದಣಿಗಾಗಿ ಆನ್ಲೈನ್ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಬಹುದು. ಅಪಾಯಿಂಟ್ಮೆಂಟ್ ತೆಗೆದುಕೊಂಡ ನಂತರ ಆಧಾರ್ ಕೇಂದ್ರಕ್ಕೆ ಹೋಗಿ. ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ, ಆಧಾರ್ ಕೇಂದ್ರಕ್ಕೆ ಹೋಗುವ ಮೊದಲು ನಿಮ್ಮ ಆಧಾರ್ ಕಾರ್ಡ್, ವಿಳಾಸದ ದಾಖಲೆ ಮತ್ತು ಮಗುವಿನ ಜನನ ಪ್ರಮಾಣ ಪತ್ರದಂತಹ ಪ್ರಮುಖ ದಾಖಲೆಗಳನ್ನ ನಿಮ್ಮೊಂದಿಗೆ ಇಟ್ಕೊಳ್ಳಿ. ಆಧಾರ್ ಕೇಂದ್ರಕ್ಕೆ ಭೇಟಿ ನೀಡಿದ ನಂತರ ನಿಮ್ಮ ಮಗುವಿನ ನೋಂದಣಿ ಪ್ರಕ್ರಿಯೆಯು ಪ್ರಾರಂಭವಾಗುತ್ತೆ. ಪರಿಶೀಲನೆಯ ನಂತರ ಅರವತ್ತು ದಿನಗಳಲ್ಲಿ ನಿಮ್ಮ ಮಗುವಿನ ಹೆಸರಲ್ಲಿ ನೀಲಿ ಆಧಾರ್ ಕಾರ್ಡ್ ನೀಡಲಾಗುತ್ತೆ. ಈ ಕಾರ್ಡ್ ನೀಡಲು ಮಗುವಿನ ಬಯೋಮೆಟ್ರಿಕ್ ಡೇಟಾ ಅಗತ್ಯ ಇಲ್ಲ, ಏಕೆಂದ್ರೆ ಯುಐಡಿಯನ್ನ ಪೋಷಕರ ಯುಐಡಿ ಮಾಹಿತಿ ಮತ್ತು ಛಾಯಾಚಿತ್ರದ ಆಧಾರದ ಮೇಲೆ ಪ್ರಕ್ರಿಯೆಗೊಳಿಸಲಾಗುತ್ತೆ.
ನೀವು ಆಧಾರ್ ಕೇಂದ್ರಕ್ಕೆ ಹೋಗಿ ನಿಮ್ಮ ಮಗುವಿನ ನೀಲಿ ಆಧಾರ್ ಕಾರ್ಡ್ಗಾಗಿ ಅರ್ಜಿ ಸಲ್ಲಿಸಿದ ತಕ್ಷಣ ನಿಮಗೆ ಆಧಾರ್ ಕೇಂದ್ರದಿಂದ ಸ್ಲಿಪ್ ನೀಡಲಾಗುತ್ತೆ. ಅದರಲ್ಲಿ ಮಗುವಿನ ನೋಂದಣಿ ಐಡಿ ಬರೆಯಲಾಗುತ್ತೆ. ಈ ಐಡಿಯ ಸಹಾಯದಿಂದ ಯುಐಡಿಐನ ಅಧಿಕೃತ ಸೈಟ್ಗೆ ಭೇಟಿ ನೀಡುವ ಮೂಲಕ ನೀವು ಆಧಾರ್ ಕಾರ್ಡ್ ಅಪ್ಲಿಕೇಶನ್ ಅನ್ನ ಟ್ರ್ಯಾಕ್ ಮಾಡಲು ಸಾಧ್ಯವಾಗುತ್ತೆ. Blue Aadhaar Card ಅಥವಾ ಬಾಲ್ ಆಧಾರ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ಯಾವುದೇ ಶುಲ್ಕ ವಿಧಿಸಲಾಗುವುದಿಲ್ಲ. ಇದು ಉಚಿತವಾಗಿದೆ. ಹೀಗಾಗಿ ಪೋಷಕರು ಯಾವುದೇ ಖರ್ಚಿಲ್ಲದೆ ತಮ್ಮ ಮಕ್ಕಳಿಗೆ Blue Aadhaar Card ಪಡೆಯಬಹುದು. ಅವರು ಪ್ರಾಪ್ತ ವಯಸ್ಕರಾದ ಬಳಿಕ ಹೊಸ ಆಧಾರ್ ಕಾರ್ಡ್ ಪಡೆಯಬಹುದು. ಅಲ್ಲಿಯವರೆಗೆ Blue Aadhaar Card ಬಳಸಬಹುದು.